ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು padayatre ಮಧ್ಯಾಹ್ನದ ಮೇಲೆ ಶುರು ಮಾಡಿದ್ವಿ. ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಮತ್ತು ಯಡೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದ ಹತ್ರದಿಂದ ಇಲ್ಲಿವರೆಗೂ ಬಿಸಿಲಲ್ಲಿ ನಡ್ಕೊಂಬಂದ್ವಿ. ಬೇವ್ರ ನೀರೆಲ್ಲ ಕಿತ್ಕೊಂಡವೆ, ಎಲ್ಲ ರೆಸ್ಟ್ ತಗೊಂತವ್ರೆ. ನೋಡಿ ನಮ್ಮ ಅಣ್ಣಂದ್ರು, ನಮ್ಮ ಪಾದಯಾತ್ರೆಗಳು, ಸಹಪಾಠಿಗಳು ಟೀ ಕುಡಿತಾವ್ರೆ. ಹಾಗೆ ತೋರಿಸಿ ನೋಡ್ಕೊಳ್ಳಿ. ನೋಡಿ ನೋಡಿ ನಮ್ಮ ಬ್ರದರು ಇಲ್ಲೊಬ್ರು ಇದ್ದಾರೆ, ಇವರು ತುಂಬ ಸುಸ್ತಾಗಿ ಟೀ ಇಟ್ಕೊಂಡು ಕುತ್ಕೊಂಡವ್ರೆ. ಟೀ ಕುಡಿತೀನಿ ಒಂದು ನಿಮಿಷ. ನೋಡಿ ಇವರೆಲ್ಲ ಪಾದಯಾತ್ರಿಗಳು ನಡ್ಕೊಂಬಂದಿದ್ದಾರೆ ದೂರದಿಂದ. ಅಣ್ಣ, ಯಾವೂರಿಂದ ಬಂದಿದ್ದೀರಿ ನೀವು?
ನಮ್ಮದು ಹೊಸಕೋಟೆ ಬೊಮ್ಮೇನಹಳ್ಳಿ.
ಹೊಸಕೋಟೆ ಬೊಮ್ಮೇನಹಳ್ಳಿ. ಅಣ್ಣ, ಎಷ್ಟು ದೂರ ಆಗುತ್ತೆ?
ನಮಗೆ dharmasthala ಬಂದು 360 ಕಿಲೋಮೀಟ್ರ್ ಆಗುತ್ತೆ.
dharmasthala ಬಂದು 360 ಕಿಲೋಮೀಟ್ರ್ ಆಗುತ್ತೆ. ಎಷ್ಟು ದಿವಸ ಆಯಿತು ನೀವು ಬಿಟ್ಟು?
ನಾವು ಬಿಟ್ಟು 3 ದಿನ ಆಯಿತು. ಇವತ್ತಿಗೆ 3 ದಿನ.
3 ದಿನ ಆಯ್ತು. ಇವತ್ತಿಗೆ 3 ದಿನ. ಹೆಂಗಿದೆ padayatre?
ಚೆನ್ನಾಗಿದೆ.
ಚೆನ್ನಾಗಿದೆ, ಪರವಾಗಿಲ್ಲ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
4ನೇ ವರ್ಷ.
4ನೇ ವರ್ಷ. ನೋಡಿ ಈ ಥರ ಅವ್ರವ್ರ ಹಂಚಿಗೆ ಹಂಚ್ಕೊತಾರೆ. ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ ಅಂದರೆ?
4 ಇದು 4ನೇ ವರ್ಷ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ.
ಕಂಟಿನ್ಯೂಸ್ ಆಗಿ ರನ್ನಿಂಗ್ ಮಾಡ್ತಾಯಿದ್ದೀರಾ. ಹಾಂ, ದೇವ್ರು ಒಳ್ಳೆ ಆರೋಗ್ಯ ಕೊಡಲಿ ಅಲ್ವಾ? ನಡಿಗೆ ಅನ್ನೋದು ತುಂಬ ಅತ್ಯುತ್ತಮ. ಹಾಗೆ ತೋರಿಸಿ ನೋಡಿ. ನೋಡಿ ಜನ ಎಲ್ಲ ನಡೆದಿದ್ದಾರೆ.
ಡ್ಯಾಮ್ ಇದೆ, ಮಂಚನಬೆಲೆ ಡ್ಯಾಮಿಂದ ಶುರುವಾಗ್ತದೆ. ಅವ್ರಿಗೆ ಅನುಕೂಲ ಅಲ್ಲಿಂದ ಶುರುವಾಗ್ತದೆ.
ಅಣ್ಣ ನಮಸ್ಕಾರ. ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ನಮ್ಮ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹೌದು ಸರ್.
ಅಣ್ಣ, ಯಾವ ಊರು ನಿಮ್ಮದು ದೊಡ್ಡಬಳ್ಳಾಪುರದ ಹತ್ರ?
ನಮ್ಮದು ಲಕ್ಷ್ಮೀದೇವರ ಪಕ್ಕ ಟಿ ಹೊಸಳ್ಳಿ ಅಂತ.
ಹೌದಾ, ಕಳ್ಳಿ ಟಿ ಹೊಸಳ್ಳಿ.
ಹಾಂ, ನಾನಿಲ್ಲೇ ಬೆಂಗಳೂರು ವಾಸಿ ಆಗಿದ್ದೀನಿ.
ಅಣ್ಣ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಎಷ್ಟು?
ಇದು ಮೂರನೇ ವರ್ಷ ಸರ್ ಇದು.
ಇದು 3ನೇ ವರ್ಷ. ಹೇಗನ್ಸುತ್ತೆ ಈ padayatre ಬಗ್ಗೆ ನಿಮ್ಮ ಅಭಿಪ್ರಾಯ?
ಚೆನ್ನಾಗಿದೆ, ಚೆನ್ನಾಗಿದೆ. ಒಂದು ಲೈಫಲ್ಲಿ ಒಂದು ಚೇಂಜ್ ಇರುತ್ತೆ.
ಹೌದು. ಮತ್ತು ಈ padayatre ಬಗ್ಗೆ ನಿಮಗೆ ಆರೋಗ್ಯದ ಬಗ್ಗೆ ಇಲ್ಲ?
ಅಲ್ಲ, ನನಗೆ ಇದು ಅಂತಲ್ಲ, ತುಂಬ ಚೆನ್ನಾಗಿದೆ, ತುಂಬ ಫೀಲ್ ಆಗುತ್ತೆ.
ಹಾಂ, ಹೌದು,
ಕಷ್ಟ ಆಗುತ್ತೆ, ಕಷ್ಟದಲ್ಲೂ ಒಂದೇನೋ ದೇಹ ಕಷ್ಟ ಆಗುತ್ತದೆ, ಮನಸ್ಸು ಖುಷಿ ಆಗ್ತಾ ಇರ್ತದೆ.
ನಡ್ಕೊಂಡು. ಹೌದು. ಮತ್ತು ಇನ್ನೊಂದೇನೆಂದರೆ ಮನೇಲಿ ಇದ್ದು ಇದ್ದು ಸಾಕಾಗಿರ್ತೀವಿ ಎಲ್ಲ.
It's good.
ಈ ರಜೆಗಳ ಟೈಮಲ್ಲಿ ಈ ಪಾದಯಾತ್ರೆಗೆ ಎಲ್ಲರ ಜೊತೆ ಬರ್ತಂಗೆ ಆಗುತ್ತೆ.
ಸರಿ, ಹಾಗಂತನೂ ನಮ್ಮ ನಮ್ಮ ಅಭಿಪ್ರಾಯ ಅಷ್ಟೇ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಇರುತ್ತೆ.
ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ, ಒಂದು ಹೊಸತನ.
ಬಟ್ ನಮಗೆಲ್ಲ ಒಂದು ಹೊಸತನ ಇರುತ್ತೆ, ಎಲ್ಲರ ಜೊತೆ ಬೆರಿತೀವಿ.
ಹಾಂ
ಆ 10 ದಿನ ನಾವು ಒಂದು 8 ದಿನ ಹೋಗ್ತೀವಲ್ಲ, ಇಟ್ಸ್ ಒಂದು ವಂಡರ್ಫುಲ್ ಅನುಭವ ಅದು.
ಹಾಂ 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 ಜರ್ನಿ.
ಏನಂದರೆ ನಿದ್ದೆ ಮಾಡೋಕೆ ಒಂದು ಕಷ್ಟ ಅನ್ಸೋದು ಒಂದು ಬಿಟ್ಟರೆ ಇನ್ನು 50 ಕಿಲೋಮೀಟರ್ ಆದರೂ ಎಕ್ಸ್ಟ್ರಾ ನಡೀಬೋದು.
ಹಾಂ ಹಾಂ ಆದಷ್ಟು ರಸ್ತೆ ಬದಿಲೇ ಚಲಿಸಿ, Safety 90%.
ಹಾಂ, 100% sure. ಅಯ್ಯೋ, sure sure sure.
ಹಾಂ, we will welcome again and congratulations.
Thank you, thank you very much. Okay, thank you, nice meet. ನೀವು ದೊಡ್ಡಬಳ್ಳಾಪುರದವರಾ?
And ಹೌದು ಅಣ್ಣ, ದೊಡ್ಡಬೆಳಂಗ್ಲ ನಮ್ಮದು.
ಎಲ್ಲಿ ದೊಡ್ಡಬಳ್ಳಾಪುರದಲ್ಲಿ?
ನಾವು ಬರೋದು, ನಮ್ಮದಿರೋದು ಸ್ವಂತ ಊರು ಬಂದು ಮಾಕಳಿದುರ್ಗ ಅಂತೇಳಿ, ಘಾಟಿ ಸುಬ್ರಹ್ಮಣ್ಯ ಹತ್ರ.
ಮಕ್ಳಿದುರ್ಗ.
ನೋಡಿ ಹೆಂಗಸರು ಎಲ್ಲ ನಡ್ಕೊಂಬರ್ತಾರೆ. ಅಕ್ಕ, ಯಾವ್ರು ನಿಮ್ಮದು?
ನಮ್ಮದು ಯಲಹಂಕ.
ಯಲಹಂಕ. ಎಷ್ಟನೇ ವರ್ಷದ padayatre ನಿಮ್ಮದು?
ಇದು ಮೊದಲನೇ ವರ್ಷ.
ಇದು ಮೊದಲನೇ ವರ್ಷ. ಹೇಗನ್ಸುತ್ತೆ ಅನುಭವ?
ಚೆನ್ನಾಗಿದೆ.
ಚೆನ್ನಾಗಿದೆ. ಅಜ್ಜಿ ನಿಮ್ಮದು?
ನಮ್ಮದು 6ನೇ ವರ್ಷ.
6ನೇ ವರ್ಷ. ಯಾವ ಥರ ಅನಿಸುತ್ತೆ ನಿಮಗೆ?
ನಮ್ಗೆ ಚೆನ್ನಾಗಿದೆ, ಅದಕ್ಕೆ ಅಲ್ಲ 6ನೇ ವರ್ಷ ಬರೋದು.
ಆರೋಗ್ಯ ಎಲ್ಲ ಚೆನ್ನಾಗಿದೆ ನಿಮಗೆ?
ಸೂಪರ್ ಆಗಿದೆ.
ಹಾಂ, ಪ್ರತಿ ವರ್ಷನೂ ಬರ್ತಾ ಇರ್ತೀರಾ?
ಹಾಂ,
ಪ್ರತಿ ವರ್ಷನೂ ಬರ್ತೀರಾ ಇನ್ನು ಮುಂದೆ?
ಬರ್ತೀವಿ
ಹಾಂ, ಯಾವರಿಂದ ಬರ್ತಾ ಇದ್ದೀರಿ ನೀವೆಲ್ಲ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ನಾವು KR Puram Avalahalli.
K R Puram ಆವಲಹಳ್ಳಿಯಿಂದ. ನೋಡಿ ಈ ಥರ ಎಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ. ಅಜ್ಜಿ, ನಿಮ್ಗೆ ಎಷ್ಟು ವಯಸ್ಸು ಇವಾಗ?
ನನಗೆ 50.
50 ವರ್ಷ. ಅಜ್ಜಿ ನಿಮ್ಗೆ?
ನಮ್ಗೆ 54.
54. ಅಕ್ಕ ನಿಮ್ಗೆ?
ನಮ್ದು ಇದು 7ನೇ ವರ್ಷ.
ಇದು 7ನೇ ವರ್ಷ.
ನಮ್ಗೆ padayatre ಅಂದರೆ ತುಂಬ ಖುಷಿ.
ಒಳ್ಳೆ ಮಕ್ಕಳು. ಹಾಂ ಹಾಂ, ಒಳ್ಳೆ ಮಕ್ಕಳ ಥರ ನಡ್ಕೊಂಡ್ ಬರ್ತೀರಾ, ತುಂಬ ಸಂತೋಷ ಆಗುತ್ತೆ.
ತಿರುಪತಿ 8 ವರ್ಷ. ಹ್ಞೂ. ಹಾಂ, ಏನು ಟಿವಿಗೆ ಹಾಕ್ತೀಯೇನಾ?
ಮುಂದಿನ ದಿನಗಳಲ್ಲಿ ನಿಮಗೆ ಆ ದೇವರು ಟಿವಿಗೆ ಏನು ಹಾಕಲ್ಲ, ನಾವು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ.
ಅಲ್ಲ, ಟಿವಿಗೆ ಹಾಕ್ತೀಯಾ? ಹಾಂ ಹಾಂ, ಯಾರು ನೀವು ಹೇಳ್ರಿ? ಮೊನ್ನೆ ಇದ್ರಲ್ಲಿ ಮಾಡಿದ್ರಿ.
Durgada kannadiga ಅಂತೇಳಿ ಘಾಟಿ ಜಾತ್ರೆದೆಲ್ಲ ಹಾಕಿದ್ವಿ.
ಹಾಂ, ಹೌದಾ?
ಹ್ಞೂ ಅಣ್ಣ ನಮಸ್ಕಾರ.
ನಮ್ಮನ್ನೆಲ್ಲ ಹಾಕಿ, ಯೂಟ್ಯೂಬ್ಗೆ ಹಾಕಿ, ಮಿಸ್ ಮಾಡಿದೆ ಹಾಕಿ.
ಹಾಕ್ತೀವಿ ಹಾಕ್ತೀವಿ, ಮಿಸ್ ಮಾಡದೆ ಏನಿಲ್ಲ, ಹಾಕಿ ಹಾಕ್ತೀವಿ.
ಇನ್ನೂ ಏನೇನು ಹೇಳ್ಬೇಕು ಹೇಳ್ರಿ.
ನೋಡಿ ಹೆಣ್ಮಕ್ಳು ನಡ್ಕೊಂಡ್ ಬರ್ತಾ ಇರ್ತಾರೆ ಈಗ. ಇವರೆಲ್ಲ ಬೇರೆ ಪಾದಯಾತ್ರೆಗಳು. ಹಾಗೆ ತೋರಿಸಿ ನೋಡಿ. ಅಣ್ಣ ನಮಸ್ಕಾರ. ನಮಸ್ಕಾರ, ಯಾವೂರು ಅಣ್ಣ?
ಅಂದ್ರೆ
ಎಷ್ಟು ವಯಸ್ಸು ನಿಮ್ಗೆ ಇವಾಗ?
43.
43. ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದ್ದೀರಾ. ಯಾವೂರಿಂದ ಬಂದಿದ್ದೀರಾ? ಹಾಂ, ಚಿಕ್ಕಮದುರೆ.